ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು ಆರನೇ ತರಗತಿಯ ಗಣಿತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಎಂಟನೇ ಅಧ್ಯಾಯದಂಥ dashamaamshagalu ಬಗ್ಗೆ ನೋಡೋಣ. ಇಲ್ಲಿ ಅಭ್ಯಾಸ ಏಟ್ ಪಾಯಿಂಟ್ ತ್ರೀಯನ್ನು ನೋಡ್ ನೋಡಬೇಕಾಗುತ್ತೆ. ದಯವಿಟ್ಟು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅಭ್ಯಾಸ ಏಟ್ ಪಾಯಿಂಟ್ ತ್ರೀ ಇದನ್ನು ನೋಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಏನು ಕೊಟ್ಟಾರಂತಂದರೆ ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೊಟ್ಟಾರು. ನಾನು ಡೈರೆಕ್ಟ್ ಏನಪ್ಪ ಅಂತಂದರೆ ಲೆಕ್ಕಕ್ಕೆ ಹೋಗಂಗಿಲ್ಲ, ಒಂದು ಮಾದರಿ ಲೆಕ್ಕ ತಿಳಿಸಿ ಆಮೇಲೆ ಅಭ್ಯಾಸ. ಅದೇ ಒಂದು ಒನ್ ಮಿನಿಟ್ ಟೂ ಮಿನಿಟ್ ಒಳಗೆ, ಒಂದು ಎರಡು ನಿಮಿಷ ಒಳಗೆ ಒಂದು ಮಾದರಿ ಲೆಕ್ಕ ತಿಳಿಸಿ ಇಂಥದ್ದು ಇಲ್ಲೇನು ಕೊಟ್ಟಾರಲ್ಲ ಮೊತ್ತ ಕಂಡುಹಿಡಿ ಇಂಥ ಲೆಕ್ಕ ತಿಳಿಸಿ ಆಮೇಲೆ ಅಭ್ಯಾಸಕ್ಕೆ ಹೋಗೋಣ. ಓಕೆ, ಹಾಗಾದರೆ ಇಲ್ಲಿ ನೋಡಿ, ಇಲ್ಲಿ ಏನೈತಂತಂದರೆ ಐದುನೂರ ಅರವತ್ತ್ಮೂರು ಬಿಂದು ಏಳ್ನೂರ ನಲವತ್ತೆರಡು, ಮೂರು ಬಿಂದು ಏಳು, ಹದಿನಾರು ಬಿಂದು ಮೂವತ್ತೇಳು, ಒಂದೂರ ಮೂವತ್ತೊಂದು ಬಿಂದು ಆರುನೂರ ನಲವತ್ತೆರಡು ಅಂತಿದೆ. ಹೌದಾ? ಹಾಗಾದರೆ ಇಲ್ಲಿ ಫಸ್ಟ್ ನಾನು ಏನು ಮಾಡ್ಕೋತೇನೆ ಅಂದರೆ ಇದನ್ನು ಮೊದಲನೇ ಸಂಖ್ಯೆಯನ್ನು ಬರ್ಕೋತೇನೆ, ಐದುನೂರ ಅರವತ್ತ್ಮೂರು ಬಿಂದು ಏಳ್ನೂರ ನಲವತ್ತೆರಡು. ನೋಡ್ರಿ, ಈ ಬಿಂದು ಎಡಗಡೆ ಅಂದರೆ ಈ ಕಡೆ ಬಾಣ ಚಿಹ್ನೆ ಕೊಟ್ಟರಲ್ಲ, ಈ ಕಡೆ ಏನಪ್ಪ ಅಂದರೆ ಬಿಡಿ ಹತ್ತು ನೂರು ಇವು. ಹಾಗಾದರೆ ಬಿಂದು ಬಲಗಡೆ ಏನು ಬರ್ತಾವ ಅಂದರೆ ಒಂದನೇದು ದಶಾಂಶ, ಎರಡನೇ ಎರಡನೇ ಅಂಕಿ ಶತಾಂಶ, ಮೂರನೇ ಅಂಕಿ ಏನಪ್ಪ ಅಂತಂದರೆ ಸಹಸ್ರಾಂಶ ಬರ್ತದೆ. ಹಾಗಾದರೆ ಇಲ್ಲಿ ಮೂರು ಬಿಂದು ಏಳು ಅಂತ ಐತಿ. ಇಲ್ಲಿ ಬಿಂದು ಎಡಗಡೆ ಬಿಡಿ ಅಷ್ಟೇ ಇದೆ. ಆ ಬಿಡಿ ಎಲ್ಲಿದೆ ಇಲ್ಲಿ ನೋಡ್ಕೋ, ಬಿಂದು ಈಚೆ ಕಡೆ ಬಿಡಿ ಇದೆ. ಹಾಗಾದರೆ ಬಿಡಿ ಕೆಳಗೆ ಏನಪ್ಪ ಅಂದರೆ ಮೂರು ಹಾಕೋಬೇಕು, ಬಿಂದು ಕೆಳಗೆ ಬಿಂದು ಕೊಡಬೇಕು, ಏಳರ ಕೆಳಗೆ ಏಳು ಅಂತ ಬರಿಬೇಕು. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಪ್ಲಸ್ ಮಾಡ್ಬೇಕು, ಮತ್ತೊಂದು ಸಂಖ್ಯೆ ತಗೋಬೇಕು. ಹದಿನಾರು ಬಿಂದು ಮೂವತ್ತೇಳು ಅಂತ ಇದೆಯಲ್ಲ, ಈ ಹದಿನಾರನೇ ಇಲ್ಲಿ ಹಚ್ಕೋಬೇಕು ನೋಡ್ರಿ. ಇಲ್ಲಿ ಮೊದಲು ನೋಡ್ರಿ, ಇಲ್ಲಿ ಬಿಡಿ ಅನ್ನೋದು ಆರು, ಹತ್ತರ ಸ್ಥಾನ. ಹಂಗಾದ್ರೆ ಹತ್ತರ ಸ್ಥಾನದವರೆಗೆ ಇದೆ ಸಂಖ್ಯೆಗಳು. ಇಲ್ಲಿ ಏನಪ್ಪ ಅಂತಂದರೆ ಶತಾಂಶ ಸ್ಥಾನದವರೆಗೆ ಇದೆ. ಹಾಗಾದರೆ ಇಲ್ಲಿ ಬಿಡಿ ಒಳಗೆ ಎಷ್ಟಿದೆ ನೋಡ್ರಿ, ಏಳಿದೆ, ಸಾರಿ ಆರಿದೆ. ಅದನ್ನು ಆರು ಹಚ್ಕೋರಿ. ಹತ್ತರ ಸ್ಥಾನದಾಗ ಒಂದಿದೆ, ಅದು ಒಂದು ಇಲ್ಲಿ ಬರಲಿ, ಆರರ ಕೆಳಗೆ ಸೀದಾ ಹತ್ತರ ಸ್ಥಾನ. ಹೌದಾ? ನೆಕ್ಸ್ಟ್ ಬಿಂದು ಮೂವತ್ತೇಳು ಅಂತಿದೆ, ದಶಾಂಶ ಸ್ಥಾನದ ಮೂರು, ಆಮೇಲೆ ಶತಾಂಶ ಸ್ಥಾನದಾಗ ಏನಪ್ಪ ಅಂತಂದರೆ ಏಳು ಅಂತ ಬರುತ್ತೆ. ನೆಕ್ಸ್ಟ್ ನೂರ ಮೂವತ್ತೊಂದು ಬಿಂದು ಆರುನೂರ ನಲವತ್ತೆರಡು ಇದೆ ನೋಡ್ರಿ. ಇಲ್ಲಿ ನೂರ ಮೂವತ್ತೊಂದು ಅಂದ್ರೆ ಬಿಡಿ ಹತ್ತು ನೂರು, ನೂರು ಸ್ಥಾನ ಇದೆ. ಹಾಗಾದರೆ ಬಿಡಿ ಸ್ಥಾನದೊಳಗೆ ಒಂದು, ಹತ್ತರ ಸ್ಥಾನದೊಳಗೆ ಮೂರು, ಇಲ್ಲಿ ಬರ್ಕೋತನಲ್ಲ ಇದೆ. ಆಮೇಲೆ ನೂರು ಸ್ಥಾನದಾಗ ಒಂದು ಆಯಿತಾ. ಆಮೇಲೆ ಒಂದು ಬಿಂದು ಇದೆ. ಆಮೇಲೆ ಇಲ್ಲಿ ದಶಾಂಶ ಶತಾಂಶ ಸಹಸ್ರಾಂಶ ಅಂತ ಮೂರು ಅದಾವೆ. ಹೌದಾ? ಹಾಗಾದರೆ ದಶಾಂಶ ಸ್ಥಾನದೊಳಗೆ ಆರು, ಶತಾಂಶ ಸ್ಥಾನದೊಳಗೆ ನಾಲ್ಕು, ಆಮೇಲೆ ಶತ ಸಹಸ್ರಾಂಶ ಸ್ಥಾನದೊಳಗೆ ಎರಡು. ಈಗ ಏನು ಮಾಡ್ಬೇಕಂತಂದರೆ ಇವನು ಕೂಡಿಸ್ಕೋಬೇಕು. ಅಂದರೆ ಇಲ್ಲಿ ಏನಪ್ಪ ಅಂದರೆ ಕೂಡಿಸ್ಕೋಬೇಕಂತಂದಾಗ ನಿಮಗೆ ಇದನ್ನು ಕೂಡಿಸೋದು ಕೂಡಿಸೋದಿಲ್ಲ ಈಗ, ಯಾಕಂದರೆ ಅಲ್ಲಿ ಮಾಡಿ ತೋರಿಸ್ತಾನ. ಇವನ್ನ ಯಾವ ರೀತಿ ಹಚ್ಕೋಬೇಕು ಅನ್ನೋದು ನಿಮಗೆ ಮಾಹಿತಿ ತಿಳಿಸಿದ್ ನಾನು. ಅರ್ಥ ಆಯ್ತಾ? ಎಲ್ಲಿ ಬಿಡಿ ಸ್ಥಾನದಾಗ ಹಚ್ಕೋಬೇಕು, ಹತ್ತರ ಸ್ಥಾನದಾಗ ಹೆಂಗೆ ಹಚ್ಕೋಬೇಕು, ನೂರು ಸ್ಥಾನದಾಗ ಹೆಂಗೆ ಹಚ್ಕೋಬೇಕು, ದಶಾಂಶ ಸ್ಥಾನದಾಗ ಹೆಂಗೆ ಬರ್ಕೋಬೇಕು, ಶತಾಂಶ ಸ್ಥಾನದಾಗ ಎಲ್ಲಿ ಹಚ್ಕೋಬೇಕು, ಸಹಸ್ರಾಂಶ ಸ್ಥಾನದಾಗ ಯಾವ ರೀತಿ ಹಚ್ಕೋಬೇಕು ಅನ್ನೋದು ಹೇಳಿದೆ ನಿಮ್ಗೆ. ಹಾಗಾದರೆ ಇಲ್ಲಿ ಏನು ಮಾಡೋಣ ಅಂತಂದರೆ ಕೂಡಿಸ್ಬೇಕಂತ ಹೇಳಿದ್ದಾರೆ. ಹೌದಾ? ಈ ಕೂಡಿಸೋ ಲೆಕ್ಕ ಏನಪ್ಪ ಅಂದರೆ ಮಾದರಿ ಲೆಕ್ಕಗಳದಾವು, ಅಲ್ಲಿ ನೋಡೋಣ. ಓಕೆ, ಇದನ್ನು ಹೆಂಗೆ ಹಚ್ಕೋಬೇಕು ಅನ್ನೋದು ನಿಮ್ಮ ಮಾದರಿ ತೋರಿಸಿದೆ ನಿಮ್ಗಷ್ಟೇ. ಹಾಗಾದರೆ ಇಲ್ಲಿ ಅಭ್ಯಾಸ ಏಟ್ ಪಾಯಿಂಟ್ ತ್ರೀ, ಹೌದಾ? ಏಟ್ ಪಾಯಿಂಟ್ ತ್ರೀ ಒಳಗೆ ಇವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತೈತಿ. ಇಲ್ಲಿ ಇವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಂದಾಗ ಒಂದನೇದೇನೈತೆ ಅಂದರೆ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಸೆವೆನ್ ಮ ಪ್ಲಸ್ ಏಟ್ ಬಿಂದು ಐದು, ಆಮೇಲೆ ಎಂಟು ಬಿಂದು ಐದು ಪ್ಲಸ್ ಮೂವತ್ತು ಬಿಂದು ಜೀರೋ ಎಂಟು ಅಂತಿದೆ. ಅದನ್ನು ಯಾವ ರೀತಿ ಮಾಡಿದವನ್ನು ನೋಡ್ಕೋಬೋದು. ಇಲ್ಲಿ ಮಾಡಿದೆ ನೋಡ್ರಿ. ಇಲ್ಲಿ ಏನಿದೆ ಅಂತಂದರೆ ಇಲ್ಲಿ ಹಚ್ಕೋದು ಹೆಂಗೆ ಹಚ್ಕೋಬೇಕು ಅನ್ನೋದು ಹೇಳಿದೆ ನಾನು ನಿಮ್ಗೆ ಮೊದಲೇ, ಹೌದಾ? ಒಂದನೇದು ಏನು ಮಾಡಿದೆ ಅಂದರೆ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಸೆವೆನ್ ಹಚ್ಕೊಂಡನಿ, ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಬಿಂದು ಎಡಗಡೆ ಏನಪ್ಪ ಅಂತಂದರೆ ಬಿಡಿ ಸ್ಥಾನದಾಗ ಸೊನ್ನೆ ಇದೆ ಅಷ್ಟೇ, ಹತ್ತರ ಸ್ಥಾನ ಇಲ್ಲ, ನೂರು ಸ್ಥಾನ ಇಲ್ಲ. ನೆಕ್ಸ್ಟ್ ಪ್ಲಸ್ ಎಂಟು ಬಿಂದು ಐದು, ಇಲ್ಲಿ ಬಿಡಿ ಸ್ಥಾನದಾಗ ಎಂಟಿದೆ, ಬಿಡಿ ಸ್ಥಾನದಾಗ ಈ ಬಿಂದು ಈ ಕಡೆ ಬರ್ಕೊಂಡ್ರೆ ಎಂಟು, ಆಮೇಲೆ ಈ ಕಡೆ ಬರ್ಕೊಂಡ್ರೆ ಒಂದೇ ಸ್ಥಾನ ಇದೆ, ಅದು ದಶಾಂಶ ಸ್ಥಾನ. ಇನ್ನು ಪ್ಲಸ್ ಮೂವತ್ತು ಬಿಂದು ಜೀರೋ ಎಂಟು ಅಂತಿದೆ, ಇಲ್ಲಿ ಬಿಡಿ ಸ್ಥಾನ ಇದೆ, ಹತ್ತರ ಸ್ಥಾನನೇ ಇದೆ. ಅದೇ ಸೇಮ್ ಏನಪ್ಪ ಅಂದರೆ ಬಿಡಿ ಸ್ಥಾನ ಮತ್ತು ಹತ್ತರ ಸ್ಥಾನ ಸೊನ್ನೆ ಮತ್ತು ಮೂರನ್ನು ತುಂಬ್ಕೊಂಡಿನಿ. ಬಿಂದು ಆದಮೇಲೆ ಬಲಗಡೆ ಏನಪ್ಪ ಅಂದರೆ ದಶಾಂಶ ಸ್ಥಾನದೊಳಗೆ ಸೊನ್ನೆ ಇದೆ, ಹೌದಾ? ಆಮೇಲೆ ಶತಾಂಶ ಸ್ಥಾನದಾಗ ಎಂಟಿದೆ. ಇಲ್ಲಿ ಸಹಸ್ರಾಂಶ ಸ್ಥಾನದಾಗ ಯಾವ ಅಂಕಿನೂ ಇಲ್ಲ, ಆದರೆ ಏನು ಕೊಡಬಾರ್ದಲ್ಲಿ, ಅರ್ಥ ಆಯ್ತಾ? ಕೊಟ್ಟರೆ ಮತ್ತೆ ಎಂಬತ್ತಾಗುತ್ತೆ ಅದು. ಹಾಗಾದರೆ ಇಲ್ಲಿ ಏಳಕ್ಕೆ ಏಳು ಅಂತಿಟ್ಟೆ, ಎಂಟರಾಗ ಸೊನ್ನೆ ಕೂಡಿಸಿರಿ ಎಂಟು ಬಂತು. ಆಮೇಲೆ ಐದರಾಗ ಸೊನ್ನೆ ಸೊನ್ನೆ ಅಂತ ಐತಿ, ಐದೇ ಇಡ್ರಿ. ಮೂರು ಸ್ಥಾನ ಆದಮೇಲೆ ಏನಪ್ಪ ಅಂತಂದರೆ ನೋಡ್ಕೋಬೋದು, ಇಲ್ಲಿ ಮೂರು ಸ್ಥಾನ, ಒಂದು ಎರಡು ಮೂರು ಸ್ಥಾನ ಆದಮೇಲೆ ಏನಪ್ಪ ಅಂದರೆ ಬಿಂದು ಇದೆ, ಅಲ್ಲಿ ಬಿಂದು ಇಟ್ಕೋರಿ. ಹಾಗಾದರೆ ಎಂಟಕ್ಕೆ ಎಂಟು ಬಂತು, ಆಮೇಲೆ ಮೂರಕ್ಕೆ ಮೂರು ಬಂತು. ಹಾಗಾದರೆ ಮೂವತ್ತೆಂಟು ಬಿಂದು ಏನಪ್ಪ ಅಂತಂದರೆ ಐದುನೂರ ಎಂಬತ್ತ ಏಳು ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಹದಿನೈದು ಪ್ಲಸ್ ಜೀರೋ ಬಿಂದು ಆರುನೂರ ಮೂವತ್ತೆರಡು ಪ್ಲಸ್ ಹದಿಮೂರು ಬಿಂದು ಎಂಟು ಇದೆ, ಹೌದಾ? ಹಾಗಾದರೆ ಇವನು ಕೂಡಿಸ್ಕೋಬೇಕು. ಹೇಗೆ ಕೂಡಿಸ್ಬೇಕು? ಹದಿನೈದನ ಇಲ್ಲಿ ಏನಪ್ಪ ಅಂದರೆ ಇದು ಪೂರ್ಣ ಸಂಖ್ಯೆ, ಅಂದರೆ ಬಿಡಿ ಸ್ಥಾನ ಹತ್ತರ ಸ್ಥಾನ ಇದ್ದಂಗಿದು. ಇಲ್ಲಿ ಬಿಂದು ಕೊಟ್ಕೊಂಡು ಏನು ಮಾಡ್ತಾನೆ ಅಂದರೆ ಮೂರು ಸೊನ್ನೆ ಕೊಟ್ಕೋತಾನೆ. ಇಲ್ಲೇನು ಬಿಂದು ಕೊಟ್ಕೊಂಡು ಸೊನ್ನೆ ಸೊನ್ನೆ ಕೊಟ್ಕೊಂಡ್ರೆ ಯಾವುದೇ ಬೆಲೆ ಇರೋದಿಲ್ಲ, ಅದಕ್ಕೆ ಮೂರು ಸೊನ್ನೆ ಕೊಟ್ಕೋತಾನೆ. ಎರಡರಾಗ ಸೊನ್ನೆ ಕೊಡ್ಸಿರಿ ಎರಡು, ಮೂರರಾಗ ಸೊನ್ನೆ ಕೊಡ್ಸಿರಿ ಮೂರು, ಆರರಾಗ ಎಂಟು ಕೊಡ್ಸಿರಿ ಹದಿನಾಲ್ಕು, ನಾಲ್ಕು ಕೆಳಗಿಟ್ಕೊಂಡೆ ಒಂದು ದಶಕ ಇಟ್ಕೊಂಡೆ. ಇಲ್ಲಿ ಮೂರು ಸ್ಥಾನ ಆದಮೇಲೆ ಏನಪ್ಪ ಅಂತಂದರೆ ಏನಿದೆ ಅಂತಂದರೆ ಒಂದು ಬಿಂದು ಇದೆ, ಅದೇ ರೀತಿ ಬಿಂದು ಇಟ್ಟೇನಿ. ಹಾಗಾದ್ರೆ ಐದರಾಗ ಮೂರು ಕೂಡಿಸಿರಿ ಎಂಟು, ಎಂಟರಾಗ ಒಂದು ಕೂಡಿಸಿರಿ ಒಂಬತ್ತು, ಎರಡು ಒಂದು ಏನಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಐದರ ಮೂರು ಕೊಡ್ಸಿರಿ ಎಂಟು, ಎಂಟರ ಒಂದು ಕೊಡ್ಸಿರಿ ಒಂಬತ್ತು, ಇನ್ನು ಒಂದು ಒಂದು ಏನಂದರೆ ಎರಡು, ಇಪ್ಪತ್ತೊಂಬತ್ತು ಬಿಂದು ನಾಲ್ಕುನೂರ ಮೂವತ್ತೆರಡು ಅಂತ ಆನ್ಸರ್ ಬರುತ್ತೆ. ಓಕೆ, ಅರ್ಥ ಆಯ್ತು ಮಕ್ಕಳೇ? ಇನ್ನು ಸಿ ಲೆಕ್ಕ ನೋಡಬೇಕು. ಏನಿದೆ ನೋಡ್ರಿ, ಇಪ್ಪತ್ತೇಳು ಬಿಂದು ಸೊನ್ನೆ ಏಳು ಆರು ಪ್ಲಸ್ ಸೊನ್ನೆ ಬಿಂದು ಐದು ಐದು ಪ್ಲಸ್ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ನಾಲ್ಕು. ಮೊದಲ ಯಾವ ಅಂಕಿ ಕೊಟ್ಟಾರ ಅದನ್ನ ಹಚ್ಕೋಬೇಕು. ಇಪ್ಪತ್ತೇಳು ಬಿಂದು ಸೊನ್ನೆ ಏಳು ಆರು ಅಂತ ಹಚ್ಕೊಂಡು ಇಲ್ಲಿ ಅರ್ಥ ಮಾಡ್ಕೋಬೋದು ನೀವು. ಒಂದನೇಕೆ ಮಾದರಿ ಲೆಕ್ಕ ಹೇಳುವಾಗ ಹೇಳಿದ್ದೇನೆ, ಬಲಗಡೆ ಬಂದರೆ ದಶಮಾಂಶ ಸಂಖ್ಯೆಗಳು, ಎಡಗಡೆ ಬಂದರೆ ಏನಪ್ಪ ಪೂರ್ಣ ಸಂಖ್ಯೆಗಳು ಅಂತೇಳಿ, ಹೌದಾ? ಹಾಗಾದರೆ ಬಿಂದು ಏನಪ್ಪ ಅಂದರೆ ಬಲಗಡೆ ಏನಿದೆ ಅಂತಂದರೆ ದಶಾಂಶ, ಶತಾಂಶ, ಸಹಸ್ರಾಂಶ ಮೂರು ಸ್ಥಾನ ಇದೆ. ಇಲ್ಲಿ ಬಿಂದು ಎಡಗಡೆ ಬಿಡಿ ಹತ್ತು ಎರಡು ಸ್ಥಾನ ಇದೆ. ಹಾಗಾದರೆ ನೆಕ್ಸ್ಟು ಇಲ್ಲಿ ಪ್ಲಸ್ ಜೀರೋ ಬಿಂದು ಐವತ್ತೈದು ಹಾಕೊಂಡನಿ ನೋಡಿ. ಇಲ್ಲಿ ಇಲ್ಲಿ ಬಿಡಿ ಸ್ಥಾನದೊಳಗೆ ಸೊನ್ನೆ ಇದೆ, ಬಿಡಿ ಸ್ಥಾನದೊಳಗೆ ಏನಪ್ಪ ಅಂದರೆ ಬಿಂದು ಕೊಟ್ಟ ಏಳರ ಕೆಳಗೆ ತುಂಬಿದ ನಾ ಸೊನ್ನೆ, ಯಾಕಂದರೆ ಬಿಡಿ ಸ್ಥಾನ ಅಷ್ಟೇ ಇದೆ ಇಲ್ಲಿ ಸೊನ್ನೆ. ಇನ್ನು ಐದು ಐದು ಏನು ಮಾಡಿದಾನಂದರೆ ಇಲ್ಲಿ ದಶಾಂಶ ಶತಾಂಶ ಮೇಲೆ ಇದೆ ಇಲ್ಲ, ಅದೇ ಕೆಳಗ ದಶಾಂಶ ಶತಾಂಶ ಸ್ಥಾನದೊಳಗೆ ಏನಪ್ಪ ಅಂದರೆ ಐದನ ದಶಾಂಶ ಸ್ಥಾನದಾಗ ಮತ್ತೊಂದು ಐದನ ಶತಾಂಶ ಸ್ಥಾನದಾಗ ತುಂಬಿದ್ದೇನೆ. ಹಾಗಾದರೆ ಮತ್ತೆ ಪ್ಲಸ್ ಮಾಡ್ಕೊಂಡು ಸೊನ್ನೆ ಬಿಂದು ಅಂದರೆ ಬಿಡಿ ಸ್ಥಾನದಾಗ ಸೊನ್ನೆ ಇದೆ, ಬಿಂದು ಈ ಕಡೆ ಎಡಗಡೆ ಒಂದೇ ಅಂಕಿದೆ, ಸೊನ್ನೆ ಅಂತ ಇಟ್ಕೊಂಡು ಅದೇ ಬಿಡಿ ಸ್ಥಾನ. ಇನ್ನು ಸೊನ್ನೆ ಸೊನ್ನೆ ನಾಲ್ಕು ಅಂತೆಲ್ಲ ಅದನ್ನು ದಶಾಂಶ ಶತಾಂಶ ಸಹಸ್ರಾಂಶ ಸ್ಥಾನದಾಗ ತುಂಬ್ಕೊಂಡಾನೆ. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟು ಆರು ನಾಲ್ಕು ಕೊಡ್ಸೋಣ. ಈಗ ಆರು ನಾಲ್ಕು ಕೊಡ್ಸಿರ ಹತ್ತು, ಐದರ ಒಂದು ಕೊಡ್ಸಿರ ಆರು, ಆರ ಏಳು ಕೊಡ್ಸಿರ ಏನಪ್ಪ ಅಂದ್ರೆ ಹದಿಮೂರು, ಹದಿಮೂರು ಮೂರನ್ನು ಕೆಳಗಿಟ್ಕೊಂಡು ಒಂದು ದಶಕ ಮೇಲ್ಕೊಟ್ಟೆ. ನೆಕ್ಸ್ಟ್ ಐದು ಒಂದು ಆರು, ಆಮೇಲೆ ಮೂರು ಸ್ಥಾನ ಆದಮೇಲೆ ಏನಪ್ಪ ಅಂದರೆ ಒಂದು ಬಿಂದು ಇದೆ, ಅದೇ ರೀತಿ ಒಂದು ದಶಮಾಂಶ ಬಿಂದು ಇಟ್ಟೆ. ಮೂರು ಸ್ಥಾನ ಆದಮೇಲೆ ಏಳರಾಗ ಸೊನ್ನೆ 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 ಕುಡ್ಸಿರ ಏನಪ್ಪ ಅಂದ್ರೆ ಏಳು ಎರಡಕ್ಕೆ ಎರಡು. ಅರ್ಥ ಆಯ್ತಾ? ಹಾಗಾದರೆ ಇಪ್ಪತ್ತೇಳು ಬಿಂದು ಆರುನೂರ ಮೂವತ್ತಂತ ಬಂತು. ನೆಕ್ಸ್ಟ್ ಏನಪ್ಪ ಅಂದರೆ ಡಿ ನೋಡ್ಕೋಬೋದು ನೀವು ಏನಿದೆ ಅಂತೇಳಿ. ಇಪ್ಪತ್ತೈದು ಬಿಂದು ಅರವತ್ತೈದು ಪ್ಲಸ್ ಒಂಬತ್ತು ಬಿಂದು ಸೊನ್ನೆ ಸೊನ್ನೆ ಐದು ಪ್ಲಸ್ ಮೂರು ಬಿಂದು ಏಳು, ಇಪ್ಪತ್ತೈದು ಬಿಂದು ಅರವತ್ತೈದು ಬರ್ಕೊಂಡೆ. ಹಾಗಾದರೆ ಇಲ್ಲಿ ನೋಡ್ರಿ ದಶಾಂಶ ಶತ ಸಾರಿ ದಶಾಂಶ ಶತಾಂಶ ಬಲಗಡೆ ಬಿಡಿ ಹತ್ತು ಎಡಗಡೆ, ಇಲ್ಲಿ ಎರಡು ಸ್ಥಾನ ಇಲ್ಲಿ ಎರಡು ಸ್ಥಾನ ಇದೆ. ನೆಕ್ಸ್ಟು ಒಂಬತ್ತು ಬಿಂದು ಸೊನ್ನೆ ಸೊನ್ನೆ ಐದು, ಆದರೆ ಇಲ್ಲಿ ಬಿಡಿ ಸ್ಥಾನದಾಗ ಒಂಬತ್ತು ಅಷ್ಟೇ ಇದೆ. ಇಲ್ಲಿ ದಶಮಾಂಶ ಅಂಕಿ ಒಳಗೆ ದಶಾಂಶ ಶತಾಂಶ ಸಹಸ್ರ ಸಂ ಮೂರು ಅಂಕಿ ಇದೆ. ಅದೇ ರೀತಿ ಬಿಡಿ ಸ್ಥಾನದಾಗ ಒಂಬತ್ತು ಬರ್ಕೊಂಡು ಬಿಂದು ಕೊಟ್ಟೆ, ಇಲ್ಲಿ ಸೊನ್ನೆ ಸೊನ್ನೆ ಐದು ಇಟ್ಟೆ. ನೆಕ್ಸ್ಟ್ ಪ್ಲಸ್ ಮೂರು ಬಿಂದು ಏಳು ಅಂತಿದೆ. ಆ ಮೂರು ಬಿಂದು ಏಳು ಏನಪ್ಪ ಅಂದರೆ ಬಿಡಿ ಸ್ಥಾನದಾಗ ಒಂದು ಅಂಕಿದೆ, ದಶಾಂಶ ಸ್ಥಾನದಾಗ ಒಂದು ಅಂಕಿದೆ. ಹಾಗಾದರೆ ಮೂರು ಬಿಂದು ಏಳು ಬಂತು ನೋಡ್ರಿ. ದಶಾಂಶ ಸ್ಥಾನದಾಗ ಒಂದು ಏಳು ಇಟ್ಟೆ, ಬಿಡಿ ಸ್ಥಾನದಾಗ ಮೂರು ಇಟ್ಟೆ. ಹಾಗಾದ್ರೆ ಇವನ್ನ ಪ್ಲಸ್ ಮಾಡ್ಕೋಬೇಕು. ಹೇಗೆ? ಐದರಾಗ ಐದು, ಇಲ್ಲಿ ಐದು ಐದರ ಮೇಲೆ ಏನೂ ಇಲ್ಲ, ಇಲ್ಲೂ ಐದರ ಮೇ ಐದರ ಕೆಳಗೂ ಏನಿಲ್ಲ, ಐದು ಇಟ್ಟೆ. ಐದರ ಸೊನ್ನೆ ಕೊಡ್ಸಿರಿ ಏನಪ್ಪ ಅಂದರೆ ಐದು. ಇನ್ನು ಏಳರಾಗ ಆರು ಕೊಡ್ಸಿರಿ ಎಷ್ಟಪ್ಪ ಅಂದರೆ ಹದಿಮೂರು, ಮೂರು ಇಲ್ಲಿಟ್ಟೆ ಕೆಳಗೆ ಒಂದು ಏನಪ್ಪ ಅಂತಂದರೆ ದಶಕ ಕೊಟ್ಟೆ. ಎರಡು ಸ್ಥಾನ ಮೂರು ಸ್ಥಾನ ಆದಮೇಲೆ ಒಂದು ಬಿಂದು ದಶಮಾಂಶ ಬಿಂದು ಇಟ್ಟೆ. ಆಮೇಲೆ ಒಂಬತ್ತು ಐ ಒಂಬತ್ತರಾಗ ಐದು ಕುಡ್ಸಿರ ಹದಿನಾಲ್ಕು, ಹದಿನಾಲ್ಕರ ಮೂರು ಕುಡ್ಸಿರ ಹದಿನೇಳು, ಹದಿನೇಳರಾಗ ಒಂದು ಕುಡ್ಸಿರ ಹದಿನೆಂಟು, ಆ ಎಂಟನ ಕೆಳಗಿಟ್ಟೆ. ಆಮೇಲೆ ಒಂದನ ದಶಕ ಇಟ್ಟೆ. ಇನ್ನು ಎರಡರಾಗ ಒಂದು ಕುಡ್ಸಿರ ಮೂರು, ಅವಾಗ ಎಷ್ಟಾಯ್ತು ಅಂದರೆ ಮೂವತ್ತೆಂಟು ಬಿಂದು ಮುನ್ನೂರ ಐವತ್ತೈದು ಆಯಿತು. ಪುಸ್ತಕನಾಗ ರಾಂಗ್ ಕೊಟ್ಟಾರು, ಮೂವತ್ತೊಂಬತ್ತು ಬಿಂದು ಕೊಟ್ಟಾರು, ಇಲ್ಲಿ ಮೂವತ್ತೆಂಟು ಬಿಂದು ಮುನ್ನೂರ ಐವತ್ತೈದು ಸರಿಯಾಗಿದೆ. ಹಾಗಾದರೆ ನೆಕ್ಸ್ಟ್ ಸೊನ್ನೆ ಬಿಂದು ಎಪ್ಪತ್ತೈದು ಪ್ಲಸ್ ಹತ್ತು ಬಿಂದು ನಾಲ್ಕುನೂರ ಇಪ್ಪತ್ತೈದು ಪ್ಲಸ್ ಎರಡು, ಅದೇ ಪೂರ್ಣ ಸಂಖ್ಯೆಯಲ್ಲಿ, ಹೌದಾ? ಹಾಗಾದರೆ ಸೊನ್ನೆ ಬಿಂದು ಎಪ್ಪತ್ತೈದು ಬರ್ಕೊಂಡೆ, ಆಮೇಲೆ ಹತ್ತು ಬಿಂದು ನಾಲ್ಕುನೂರ ಇಪ್ಪತ್ತೈದನ ಇಲ್ಲಿ ಬರ್ಕೊಂಡೆ. ಸೊ ಇಲ್ಲಿ ಏನಿದೆ ಹತ್ತಿದೆ ಅಲ್ಲ, ಬಿಡಿ ಸ್ಥಾನ ಹತ್ತರ ಸ್ಥಾನ, ಎರಡು ಅಂಕಿದಾವೆ, ಎರಡು ಸ್ಥಾನ ಅದಾವೆ. ಬಿಡಿ ಸ್ಥಾನದಾಗ ಸೊನ್ನೆ, ಹತ್ತರ ಸ್ಥಾನದಾಗ ಒಂದು, ಇಲ್ಲಿ ಬಿಡಿ ಸ್ಥಾನ ಇದೆ, ಬಿಡಿ ಸ್ಥಾನ ಕೆಳಗೆ ಸೊನ್ನೆ ಬರಬೇಕು. ಆಮೇಲೆ ಬಿಂದು ನಾಲ್ಕುನೂರ ಇಪ್ಪತ್ತೈದು, ಇಲ್ಲಿ ದಶಾಂಶ ಶತಾಂಶ ಸಹಸ್ರಾಂಶ ಇದೆ. ಅದೇ ರೀತಿ ಏಳು ಇಲ್ಲಿ ದಶಾಂಶ, ಐದು ಶತಾಂಶ. ಅದೇ ರೀತಿ ಏಳರ ಕೆಳಗೆ ನಾಲ್ಕು ದಶಾಂಶ, ಐದರ ಕೆಳಗೆ ಎರಡು ಶತಾಂಶ, ಸಹಸ್ರಾಂಶದೊಳಗೆ ಏನೂ ಇಲ್ಲ, ಆದರೂ ಕಂಪಲ್ಸರಿ ಐದು ಐದು ಕೊಟ್ಟಾರ ಅಂತಂದಮೇಲೆ ಮೂರು ಸ್ಥಾನ ಕೊಟ್ಟ ಅಂದಮೇಲೆ ನಾವು ಇಡಲೇಬೇಕಾದ ಐದು ಏನಪ್ಪ ಅಂದರೆ ಸಹಸ್ರಾಂಶ. ಹಾಗಾದರೆ ನೆಕ್ಸ್ಟ್ ಇಲ್ಲಿ ಎರಡು ಅಷ್ಟೇ ಕೊಟ್ಟಾರು, ಈ ಬಿಡಿ ಸ್ಥಾನದಾಗ ಅಷ್ಟೇ ಕೊಡ್ಬೋದು. ಆಮೇಲೆ ಬಿಂದು ಇಟ್ಟು ಸೊನ್ನೆ ಸೊನ್ನೆ ಕೊಟ್ಟರೆ ಎರಡು ಎರಡೇ ಆಗಿರ್ತದೆ ಹೊರತು ಅದೇನು ಎರಡು ಸಾವಿರ ಆಗೋದಿಲ್ಲ. ಬಿಂದು ಈ ಕಡೆ ಬಂದಿದ್ದು ಸೊನ್ನೆ ಇಲ್ಲ, ಅರ್ಥ ಆಯ್ತಾ? ಹಾಗಾದರೆ ಈಗ ಏನು ಮಾಡ್ಕೊಳ ಅಂದ್ರೆ ಕೂಡಿಸ್ಕೊಂಡ್ಬಿಡೋಣ, ಪ್ಲಸ್ ಮಾಡ್ಕೋಣ. ಯಾವ ರೀತಿ? ಐದರ ಸೊನ್ನೆ ಕೂಡಿಸಿರ ಐದು, ಐದರ ಎರಡು ಕೂಡಿಸಿರ ಏಳು, ಏಳರ ನಾಲ್ಕು ಕೂಡಿಸಿರ ಹನ್ನೊಂದು, ಅದನ್ನು ಒಂದ ಕೆಳಗಿಟ್ಕೊಂಡೆ, ಇನ್ನೊಂದು ಏನಪ್ಪ ಅಂದರೆ ದಶಕ ಇಟ್ಕೊಂಡೆ. ಆಮೇಲೆ ಮೂರು ಸ್ಥಾನ ಆದಮೇಲೆ ಏನಪ್ಪ ಅಂದರೆ ಒಂದು ಬಿಂದು ಇದೆ, ಅದಕ್ಕೆ ಮೂರು ಸ್ಥಾನ ಆದಮೇಲೆ ಒಂದು ಬಿಂದು ಕೊಟ್ಟೆ. ಇನ್ನು ಸೊನ್ನೆ ಸೊನ್ನೆ ಒಳಗೆ ಎರಡು ಕೂಡಿಸಿರ ಎರಡು ಸೊನ್ನೆ ಸೊನ್ನೆ ಒಳಗೆ ಎರಡು ಕೂಡಿಸಿದ್ರೆ ಎರಡೇ, ಆದರೆ ಎರಡರ ಒಂದು ಕೂಡಿಸಿದ್ರೆ ಮೂರು ಬಂತು, ಒಂದಕ್ಕೆ ಒಂದು ಇಟ್ಟೆ, ಹದಿಮೂರು ಬಿಂದು ಒಂದು ನೂರ ಎಪ್ಪತ್ತೈದು ಆನ್ಸರ್ ಬಂತು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಯಪ್ಪ ಎರಡು ನೂರ ಎಂಬತ್ತು ಬಿಂದು ಅರವತ್ತೊಂಬತ್ತು ಪ್ಲಸ್ ಇಪ್ಪತ್ತೈದು ಬಿಂದು ಎರಡು ಪ್ಲಸ್ ಮೂವತ್ತೆಂಟು ಇದೇ ರೀತಿ ಕೂಡಿಸ್ಕೊಂಡು ಹೋಗ್ಬೇಕು. ಮೊದಲ ದೊಡ್ಡ ಸಂಖ್ಯೆಯನ್ನು ಬರ್ಕೋರಿ, ಎರಡು ನೂರ ಎಂಬತ್ತು ಬಿಂದು ಅರವತ್ತೊಂಬತ್ತು. ಇನ್ನು ಇಲ್ಲಿ ಇಪ್ಪತ್ತೈದು ಬಿಂದು ಅರವ ಇಪ್ಪತ್ತೈದು ಬಿಂದು ಎರಡು ಇದೆ. ಅದೇ ರೀತಿ ಇಪ್ಪತ್ತೈದು ಬಿಂದು ಎರಡು ಯಾವ ರೀತಿ ಹಚ್ಕೋಬೇಕಂತ ಹೇಳಿದೆ ನಿಮ್ಗೆ, ಅರ್ಥ ಆಯ್ತಾ? ನೆಕ್ಸ್ಟು ಪ್ಲಸ್ ಮೂವತ್ತೆಂಟಿದೆ, ಮೂವತ್ತೆಂಟು ಬರ್ಕೊಂಡೆ. ದಶಮಾಂಶ ಸ್ಥಾನದೊಳಗೆ ಯಾವುದೂ ಇಲ್ಲ, ಯಾಕಂದರೆ ಇದು ಪೂರ್ಣ ಸಂಖ್ಯೆ. ಅದರ ಸಲ ದಶಮಾಂಶ ಸ್ಥಾನದೊಳಗೆ ಏನು ಮಾಡ್ತಾನೆ ಅಂದರೆ ಎರಡು ಸೊನ್ನೆಯನ್ನು ಕೊಟ್ಟು ಬಿಡ್ತಾನೆ. ಯಾಕಂದರೆ ಇಲ್ಲಿ ಲಾಸ್ಟು ದಶಾಂಶ ಶತಾಂಶ ಅಷ್ಟೇ ಇದೆ, ಅದಕ್ಕೆ ಇಲ್ಲಿ ದಶಾಂಶ ಶತಾಂಶ ಸ್ಥಾನದ ಮಟ್ಟ ಏನಪ್ಪ ಅಂತಂದರೆ ಎರಡು ಸೊನ್ನೆ ಕೊಟ್ಟೆ. ಹಾಗಾದರೆ ಒಂಬತ್ತರ ಸೊನ್ನೆ ಕೂಡಿಸಿರಿ ಒಂಬತ್ತು, ಆರಾಗ ಎರಡು ಕೂಡಿಸಿರಿ ಎಂಟು, ಆಮೇಲೆ ಎರಡು ಸ್ಥಾನ ಆದಮೇಲೆ ಒಂದು ಬಿಂದು ಇದೆ, ಎರಡು ಸ್ಥಾನ ಆದಮೇಲೆ ಒಂದು ಬಿಂದು ಕೊಟ್ಟೆ. ಐದರಾಗ ಎಂಟು ಕೂಡಿಸಿರಿ ಏನಪ್ಪ ಹದಿಮೂರು, ಒಂದು ಕೆಳಗೆ ಮೂರು ಕೆಳಗಿಟ್ಟೆ, ಒಂದು ಏನಪ್ಪ ಅಂದರೆ ಕೈಲ ದಶಕವನ್ನು ಮೇಲೆ ಹೋಗ್ತೀವಿ. ಹಾಗಾದರೆ ಎಂಟರಾಗ ಎರಡು ಕೂಡಿಸಿರಿ ಹತ್ತು, ಹತ್ತರ ಮೂರು ಕೂಡಿಸಿರಿ ಹದಿಮೂರು, ಹದಿಮೂರರ ಒಂದು ಕೂಡಿಸಿರಿ ಏನಪ್ಪ ಅಂದರೆ ಹದಿನಾಲ್ಕು, ನಾಲ್ಕನ್ನು ಕೆಳಗೆ ಬಂತು, ಒಂದು ದಶಕ ಮೇಲೆ ಹೋಯಿತು. ಎರಡರ ಒಂದು ಕೂಡಿಸಿರಿ ಏನಪ್ಪ ಅಂದರೆ ಕೊನೆಯದಾಗಿ ಮೂರು ಬಂತು. ಹಾಗಾದರೆ ಮುನ್ನೂರ ನಲ್ವತ್ತ್ಮೂರು ಬಿಂದು ಎಂಬತ್ತೊಂಬತ್ತು ಆನ್ಸರ್ ಬಂತು. ಅರ್ಥ ಆಯ್ತು ಮಕ್ಕಳೇ? ನೋಡ್ರಿ, ಎರಡನೇ ಕ್ವಶನ್ ಏನೈತೆ ಅಂತಂದರೆ ರಸೀದ್ ಗಣಿತ ಪುಸ್ತಕಕ್ಕೆ ನೋಡ್ಕೋಬೋದು. ರಸೀದ್ ಗಣಿತ ಪುಸ್ತಕಕ್ಕೆ ರೂಪಾಯಿ ಮೂವತ್ತೈದು ಬಿಂದು ಎಪ್ಪತ್ತೈದು ಹಾಗೂ ವಿಜ್ಞಾನ ಪುಸ್ತಕಕ್ಕೆ ರೂಪಾಯಿ ಮೂವತ್ತೆರಡು ಬಿಂದು ಅರವತ್ತು ಖರ್ಚು ಮಾಡಿದನು. ಅವನು ಖರ್ಚು ಮಾಡಿದ ಒಟ್ಟು ಹಣ ಏನು ಭಾಳ ಸಿಂಪಲ್ ಆಗಿದೆ, ಈಸಿಯಾಗಿದೆ. ಓಕೆ, ಏನು ಗಣಿತ ಪುಸ್ತಕ ಎಷ್ಟು ಕೊಟ್ಟನ ರೊಕ್ಕ? ಮೂವತ್ತೈದು ಬಿಂದು ಎಪ್ಪತ್ತೈದು ಅಂದರೆ ರೂಪಾಯಿ ಮೂವತ್ತೈದು ಬಿಂದು ಎಪ್ಪತ್ತೈದು ಪೈಸೆ. ವಿಜ್ಞಾನ ಪುಸ್ತಕ ಎಷ್ಟು ಕೊಟ್ಟನು? ರೂಪಾಯಿ ಮೂವತ್ತೆರಡು ಬಿಂದು ಅರವತ್ತು ಪೈಸೆ. ಒಟ್ಟು ಖರ್ಚು ಮಾಡಿದ ಹಣ ಅಂದರೆ ಇವನ್ನೆರಡು ಪ್ಲಸ್ ಮಾಡ್ಕೋಬೇಕು. ಹೇಗೆ ಬಿಡಿ ಸ್ಥಾನ ಬಿಡಿ ಸ್ಥಾನ ಹತ್ರ ಸ್ಥಾನ ಕೂಡಿಸ್ಕೋಬೇಕು. ದಶಾಂಶ ಸ್ಥಾನದೊಳಗೆ ಯಾವ್ಯಾವ ಅಂಕೆ ಅದಾವಲ್ಲ ಅವನು ಕೂಡಿಸ್ಕೋಬೇಕು. ಅದೇ ರೀತಿ ಹಚ್ಕೊಂಡು ಅದೇ ರೀತಿ ಕೂಡಿಸ್ಕೊಂಡ್ರೆ ಕ್ಲೋಸ್. ಓಕೆ, ಹಾಗಾದರೆ ನೋಡೋಣ ಎರಡನೇದು ಏನೈತಂತೆ. ಅದನ್ನು ವಾಕ್ಯ ರೂಪದಾಗ ಮಾಡ್ಕೋಬೇಕಾ, ಹಾಗೆ ಮಾಡ್ಕೋಂಗಿಲ್ಲ. ಹಾಗಾದರೆ ರಸೀದ್ ಗಣಿತ ಪುಸ್ತಕಕ್ಕೆ ಖರ್ಚು ಮಾಡಿದ ಹಣ is equal to ರೂಪಾಯಿ ಮೂವತ್ತೈದು ಬಿಂದು ಎಪ್ಪತ್ತೈದು ಪೈಸೆ. ಇಲ್ಲಿ ದಶಮಾಂಶ ಸ್ಥಾನದೊಳಗೆ ಪೈಸೆಯಲ್ಲಿ ಲೆಕ್ಕಕ್ಕೆ ಬರ್ತದೆ. ವಿಜ್ಞಾನ ಪುಸ್ತಕಕ್ಕೆ ಖರ್ಚು ಮಾಡಿದ ಹಣ is equal to ರೂಪಾಯಿ ಮೂವತ್ತೆರಡು ಬಿಂದು ಅರವತ್ತು. ಹಾಗಾದರೆ ಇವನು ಎರಡು ಕೂಡಿಸ್ಕೋರಿ. ಐದರ ಸೊನ್ನೆ ಕೂಡಿಸಿರ ಐದು, ಏಳರಾಗ ಆರು ಕೂಡಿಸಿರ ಹದಿಮೂರು, ಈ ಮೂರು ಕೆಳಗೆ ಬಂತು ಒಂದು ಏನಪ್ಪ ಅಂದರೆ ದಶಕ ಹೋಯಿತು. ಎರಡು ಸ್ಥಾನ ಆದಮೇಲೆ ಒಂದು ಬಿಂದು ಇದೆ, ಎರಡು ಸ್ಥಾನ ಆದಮೇಲೆ ಒಂದು ಬಿಂದು ಕೊಟ್ಟೆ. ಐದರಾಗ ಎರಡು ಕೂಡಿಸಿರ ಏಳು, ಏಳರಾಗ ಒಂದು ಕೂಡಿಸಿರ ಎಂಟು. ಅರ್ಥ ಆಯ್ತಾ? ಹಾಗಾದರೆ ಮೂರು ಮೂರು ಆರು, ಹಾಗಾದರೆ ಎಷ್ಟು ಬಂತು? ರೂಪಾಯಿ ಅರವತ್ತೆಂಟು ಬಿಂದು ಮೂವತ್ತೈದು ಪೈಸೆ. ಅದನ್ನೇ ಏನು ಹೇಳಬೇಕು, ರಸೀದ್ ಗಣಿತ ಮತ್ತು ವಿಜ್ಞಾನ ಪುಸ್ತಕಕ್ಕೆ ತೆಗೆದುಕೊಳ್ಳಲು ಖರ್ಚು ಮಾಡಿದ ಒಟ್ಟು ಹಣ ಎಷ್ಟಪ್ಪ ಅಂತಂದರೆ ಇಲ್ಲಿ ಕೆಳಗೆ ಬರ್ದಾನೆ ನೋಡ್ಕೋಬೋದು. ರಸೀದನ್ನು ಖರ್ಚು ಮಾಡಿದ ಒಟ್ಟು ಹಣ ರೂಪಾಯಿ ಅರವತ್ತೆಂಟು ಬಿಂದು ಮೂವತ್ತೈದು ಪೈಸೆ. ಅರ್ಥ ಆಯ್ತಾ ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಕ್ವಶನ್ಕ ಹೋಗೋಣ. ಯಾವ ರೀತಿ ಇದೆ ನೋಡ್ಕೋಬೋದು ನೀವು. ರಾಧಿಕಾಗೆ ಅವಳ ತಾಯಿ ರೂಪಾಯಿ ಹತ್ತು ಬಿಂದು ಐವತ್ತು ಪೈಸೆ ಅಂದರೆ ನೆಕ್ಸ್ಟು ಅವಳ ತಂದೆ ರೂಪಾಯಿ ಹದಿನೈದು ಬಿಂದು ಎಂಬತ್ತು ಪೈಸೆ ನೀಡಿದರೆ ರಾಧಿಕಾ ಪಡೆದ ಒಟ್ಟು ಹಣವನ್ನು ಕಂಡುಹಿಡ್ರಿ. ತಾಯಿ ಏನು ಮಾಡ್ತಾಳು? ಕಾಳಜಿಯಿಂದ ಪ್ರೀತಿಯಿಂದ ರೂಪಾಯಿ ಹತ್ತು ಬಿಂದು ಐವತ್ತು ಪೈಸೆ ಏನು ಕೊಡ್ತಾಳೆ. ತಂದೆ ಏನು ಮಾಡ್ತಾನೋ? ಜಾಸ್ತಿ ಕಾಳಜಿ ತೋರಿಸ್ತಾನೆ. ಏನು ಮಾಡ್ತಾನೋ ಅವ ರೂಪಾಯಿ ಹದಿನೈದು ಬಿಂದು ಎಂಬತ್ತು ಪೈಸೆ ನೀಡ್ತಾನೆ. ಹಾಗಾದರೆ ಇಬ್ಬರು ಕಡೆಯಿಂದ ಒಟ್ಟು ಹಣ ಎಷ್ಟು ಪಡೆದಳ ಅಂತ ಕೇಳತ್ತಾರೆ. ಅದನ್ನೇ ಕೂಡಿಸ್ಕೋಬೇಕು. ಅರ್ಥ ಆಯ್ತಾ? ಒಟ್ಟು ಹಣ ಅಂತಂದರೆ ಪ್ಲಸ್, ಮೊತ್ತ ಅಂದರೆ ಪ್ಲಸ್, ಜಮಾ ಅಂದರೆ ಪ್ಲಸ್. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ನೋಡ್ಕೊಳ್ಳಿ, ರಾಧಿಕಾಗೆ ಅವಳ ತಾಯಿ ನೀಡಿದ ಹಣ ರೂಪಾಯಿ ಹತ್ತು ಬಿಂದು ಐವತ್ತು ಪೈಸೆ. ಓಕೆ, ರಾಧಿಕಾಗೆ ಅವಳ ತಂದೆ ನೀಡಿದ ಹಣ ರೂಪಾಯಿ ಹದಿನೈದು ಬಿಂದು ಎಂಬತ್ತು ಪೈಸೆ. ಎರಡು ಪ್ಲಸ್ ಮಾಡ್ಕೋರಿ, ಸೊನ್ನೆಗೆ ಸೊನ್ನೆ, ಆಮೇಲೆ ಐದರಾಗ ಎಂಟು ಕೂಡಿಸಿದ್ರೆ ಹದಿಮೂರು, ಮೂರು ಕೆಳಗೆ ಬಂತು, ಒಂದು ದಶಕ ಮೇಲಿಟ್ಟೆ, ಐದರಾಗ ಒಂದು ಕೂಡಿಸಿದ್ರೆ ಆರು, ಒಂದು ಒಂದು ಎರಡು, ಇಪ್ಪತ್ತಾರು ಬಿಂದು ಮೂವತ್ತು. ಏನಿದೆ? ರೂಪಾಯಿ ಇಪ್ಪತ್ತಾರು ಬಿಂದು ಮೂವತ್ತು ಪೈಸೆ. ರಾಧಿಕಾ ಪಡೆದ ಒಟ್ಟು ಹಣ ಏನಪ್ಪ ಅಂತಂದರೆ ರೂಪಾಯಿ ಇಪ್ಪತ್ತಾರು ಬಿಂದು ಮೂವತ್ತು ಪೈಸೆ, ಅವರ ತಂದೆ ತಾಯಿಯಿಂದ ಪಡೆದ ಒಟ್ಟು ಹಣ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಥರ್ಡ್ ಕ್ವಶನ್ಗೆ ಹೋಗೋಣ. ಮೂರನೇ ಪ್ರಶ್ನೆಗೆ ಏನೈತೆ ನೋಡ್ಕೋಬೇಕು. ಮೂರನೇದಲ್ಲ, ನಾಲ್ಕನೇ ಪ್ರಶ್ನೆಗೆ, ಸಾರಿ ನಾಲ್ಕನೇ ಪ್ರಶ್ನೆ ಏನೈತೆ ಅಂದರೆ, ನಸ್ರೀನಾ ಆಕೆ ಅಂಗಿಗೆ ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಬಟ್ಟೆ, ಲಂಗಕ್ಕೆ ಎರಡು ಮೀಟರ್ ಐದು ಸೆಂಟಿಮೀಟರ್ ಬಟ್ಟೆ ಖರೀದಿಸಿದಳು. ಆಕೆ ಖರೀದಿಸಿದ ಬಟ್ಟೆಯ ಒಟ್ಟು ಉದ್ದ ಕಂಡುಹಿಡಿಯಿರಿ. ಈಸಿ, ಸಿಂಪಲ್ ಆಗಿ ಹೇಳ್ಬೋದು, ಆದರೆ ದಶಮಾಂಶ ಸಂಖ್ಯೆ ಒಳಗೆ ಹೇಳ್ಬೇಕು, ಹಂಗೆ ಕೂಡಿಸಿಡೋಂಗಿಲ್ಲ. ಅರ್ಥ ಆಯ್ತಾ? ನಸ್ರೀನಾ ಆಕೆ ಅಂಗಿಗೆ ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಬಟ್ಟೆ, ಲಂಗಕ್ಕೆ ಎರಡು ಮೀಟರ್ ಐದು ಸೆಂಟಿಮೀಟರ್ ಬಟ್ಟೆ ಖರೀದಿಸಿದಳು. ಆಕೆ ಒಟ್ಟು ಖರೀದಿಸಿದ ಬಟ್ಟೆಯ ಉದ್ದ ಹೇಳತ್ತಾರೆ, ಉದ್ದ ಕಂಡುಹಿಡಿ ಅನ್ನತ್ತಾರೆ. ಅರ್ಥ ಆಯ್ತಾ? ಅದನ್ನೇ ನೋಡೋಣ. ಮೂರನೇ ಆನ್ಸರ್, ನಾಲ್ಕನೇ ಆನ್ಸರ್ ಏನಿದೆ ಅಂತೇಳಿ ನೋಡ್ರಿ. ನರ್ಸ್ ನಸ್ರೀನಾ ಅಂಗಿಗೆ ಖರೀದಿಸಿದ ಬಟ್ಟೆಯ ಉದ್ದ ಆಯಿತಾ ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್. ನಸ್ರೀನಾ ಲಂಗಕ್ಕೆ ಖರೀದಿಸಿದ ಬಟ್ಟೆ ಉದ್ದ ಎರಡು ಮೀಟರ್ ಐದು ಸೆಂಟಿಮೀಟರ್. ಇಲ್ಲಿ ಟು ಎರಡು ಮೀಟರ್ ಐದು ಸೆಂಟಿಮೀಟರ್, ಇಲ್ಲಿ ಸೊನ್ನೆ ಕೊಟ್ಟೆಲ್ಲಿ, ಇಲ್ಲಿ ಹಿಂದೆ ಬಂದರೆ ಸೊನ್ನೆ ಬಂದರೆ ಅದಕ್ಕೆ ಐದೇ ಇದ್ದಂಗೆ ಐದು ಸೆಂಟಿಮೀಟರ್. ಹಾಗಾದರೆ ಸೊನ್ನೆ ಒಳಗೆ ಐದು ಕೂಡಿಸಿದ್ರೆ ಐದು, ಎರಡಕ್ಕೆ ಎರಡು, ಆಮೇಲೆ ಮೀಟರ್ ಮೀಟರ್ ಬರದೆ ಸೆಂಟಿಮೀಟರ್ ಸೆಂಟಿಮೀಟರ್ ಬರದೆ ಮೂರ ಎರಡು ಕೂಡಿಸಿದ್ರೆ ಐದು, ಐದು ಮೀಟರ್ ಇಪ್ಪತ್ತೈದು ಸೆಂಟಿಮೀಟರ್ ಬಂತು. ನಾವು ಇದನ್ನು ಎದುರು ಹೇಳ ಎದುರು ಪರಿಣಾಮ ಪರಿವರ್ತನೆ ಮಾಡ್ಕೋಬೇಕಂದ್ರೆ ಮೀಟ್ರಿಗೆ ಪರಿವರ್ತನೆ ಮಾಡ್ಕೊಂಡು ಹೇಳ್ಬೇಕು. ಇಲ್ಲಿ ಸೆಂಟಿಮೀಟ್ರು ಐತಿ, ಎಲ್ಲ ಇದೆ. ಹಾಗಾದರೆ ಐದು ಮೀಟರ್ ಇಪ್ಪತ್ತೈದು ಸೆಂಟಿಮೀಟರ್ ಏನು ಮಾಡ್ತಾನಂದರೆ ಮೀಟರ್ ಪರಿವರ್ತನೆ ಮಾಡ್ಕೊಂಡು ಯಾವ ರೀತಿ ಹೇಳ್ಬೇಕಂದ್ರೆ ನೋಡ್ರಿ, ಒಂದು ಮೀಟರ್ is equal to ನೂರು ಸೆಂಟಿಮೀಟರ್, ಐದು ಮೀಟರ್ is equal to ಐದು ಇಂಟು ನೂರು. ಯಾಕಂದರೆ ಒಂದು ಮೀಟ್ರಿಗೆ ನೂರ, ಐದು ಮೀಟ್ರಕ್ಕೆ ಎಷ್ಟು ಅಂತ ಕೇಳ್ತಾರೆ. ಐದು ಇಂಟು ನೂರು ಐದುನೂರು ಸೆಂಟಿಮೀಟರ್ ಪ್ಲಸ್ ಇಪ್ಪತ್ತೈದು ಸೆಂಟಿಮೀಟರ್ ಎಷ್ಟಾತಿ? ದಶಮಾಂಶ ಸಂಖ್ಯೆ ಒಳಗೆ ಬರೀಬೇಕಂದ್ರೆ ಇದನ್ನೆಲ್ಲ ಕನ್ವರ್ಟ್ ಮಾಡ್ಕೋಬೇಕು ನಾವು, ಮೀಟರ್ ಇದ್ದ ಸೆಂಟಿಮೀಟರ್ ಕನ್ವರ್ಟ್ ಮಾಡ್ಕೋಬೇಕು. ಹಾಗಾದರೆ ಐದುನೂರು ಸೆಂಟಿಮೀಟರ್ ಪ್ಲಸ್ ಇಪ್ಪತ್ತೈದು ಸೆಂಟಿಮೀಟರ್ ಇಲ್ಲಿ ಐತಲ್ಲ ಮೇಲೆ, ಅದನ್ನು ಕೂಡಿಸ್ಕೊಂಡಾನೆ. ಅರ್ಥ ಆಯ್ತಾ? ಹಾಗಾದರೆ ಐದುನೂರ ಇಪ್ಪತ್ತೈದು ಸೆಂಟಿಮೀಟರ್ ಬಂತು. ಹಾಗಾದರೆ ಐದುನೂರ ಇಪ್ಪತ್ತೈದು ಬೈ ನೂರು ಯಾಕೆ ಹಾಕೊಂಡೆ ಛೇದದಲ್ಲಿ ನೂರು? ಇಲ್ಲಿ ಒಂದು ಮೀಟರ್ ಅಂದರೆ ನೂರು ಸೆಂಟಿಮೀಟರ್ ಇದೆ, ಅದ್ರ ಸಲುವಾಗಿ ಹಚ್ಕೊಂಡೆ. ಒಂದು ಕಿಲೋಮೀಟರ್ ಇಸ್ಕೊಲ್ಟು ಸಾವಿರ ಇದ್ದರೆ ಸಾವಿರ ಹಚ್ಕೋತೀನಿ. ಅರ್ಥದ? ಒಂದು ಕಿಲೋಗ್ರಾಮ್ ಇಸ್ಕೊಲ್ಟು ಸಾವಿರ ಗ್ರಾಮ್ ಅಂದರೆ ಸಾವಿರ ಹಚ್ಕೋತೀನಿ. ಒಂದು ಸೆಂಟಿಮೀಟರ್ ಇಸ್ಕೊಲ್ಟು ಹತ್ತು ಇದ್ದಿದ್ರೆ ಹತ್ತು ಮಿಲಿಮೀಟರ್ ಇದ್ದರೆ ಹತ್ತು ಹಚ್ಕೋತಿದ್ನಿ. ಛೇದದೊಳಗೆ ಏನು ಹೇಗೆ ಹಚ್ಕೋಬೇಕು ಅನ್ನೋದು ಗೊತ್ತಾತಲ್ಲ. ಹಾಗಾದರೆ ಇದು ಐದುನೂರ ಇಪ್ಪತ್ತೈದು ಬೈ ನೂರು ಏನು ಬರ್ತದೆ ಅಂದರೆ ದಶಮಾಂಶ ಭಿನ್ನರಾಶಿ. ಇದನ್ನು ದಶಮಾಂಶ ಸಂಖ್ಯೆಗೆ ಕನ್ವರ್ಟ್ ಮಾಡ್ಕೋಬೇಕು. ಹೇಗೆ? ಐದು ಬಿಂದು ಇಪ್ಪತ್ತೈದು ಅಂತ ಅಂದರೆ ಇಲ್ಲಿ ಎರಡು ಸ್ಥಾನ, ಎರಡು ಏನಪ್ಪ ಅಂದರೆ ಎರಡು ಪೂಜೆ ಐತಿ, ಅದಕ್ಕೆ ಎರಡು ಸ್ಥಾನ ಆದಮೇಲೆ ಏನಪ್ಪ ಅಂತಂದರೆ ಒಂದು ಬಿಂದು ಕೊಟ್ಟು. ಯಾಕೆ ಇಲ್ಲಿ ಎರಡು ಪೂಜೆ ಐತಿ ಅಂದ್ರೆ ನೂರಕ್ಕೆ ಸಮ. ಹಾಗಾದರೆ ಇಲ್ಲಿ ದಶಾಂಶ ಶತಾಂಶ, ಇಲ್ಲೂ ಶತಾಂಶ ಐತಿ, ಇಲ್ಲಿ ಶತಾಂಶ ಇದ್ದರೆ ಇಲ್ಲಿ ಶತಾಂಶ ಬರುವಂಗೆ ನಾವು ಬಿಂದು ಕೊಟ್ಕೋಬೇಕು. ದಶಾಂಶ ಇದ್ದರೆ ದಶಾಂಶ ಬರುವಂಗೆ ಬಿಂದು ಕೊಟ್ಕೋಬೇಕು, ಇಲ್ಲಿ ಬರುತ್ತೆ ಎರಡರ ಮುಂದೆ, ಹೌದಾ? ನೆಕ್ಸ್ಟ್ ಹಂಗೆ ಸಹಸ್ರಾಂಶ ಇದ್ದರೆ ಮತ್ತೆ ಚೇಂಜ್ ಹಾಕ್ಕೊಂತ ಹೋಗುತ್ತೆ. ಹಾಗಾದರೆ ಏನಪ್ಪ ಅಂದರೆ ನಸ್ರೀನಾ ಖರೀದಿಸಿದ ಒಟ್ಟು ಬಟ್ಟೆ ಉದ್ದ ಐದು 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 ಪಾಯಿಂಟ್ ಇಪ್ಪತ್ತೈದು ಮೀಟರ್ ಅಂತ ಹೇಳ್ಬೋದು. ಇಷ್ಟೇ ಆನ್ಸರ್. ಇನ್ನು ನೆಕ್ಸ್ಟ್ ಐದನೇ ಕ್ವಶನನ್ನು ನೋಡ್ಕೋಬೋದು. ನರೇಶಿಂದ ಏನೈತಂತೇಳಿ. ನರೇಶನು ಬೆಳಗ್ಗೆ ಎರಡು ಕಿಲೋಮೀಟರ್ ಮೂವತ್ತೈದು ಮೀಟರ್ ಹಾಗೂ ಸಂಜೆ ಒಂದು ಕಿಲೋಮೀಟರ್ ಏಳು ಮೀಟರ್ ನಡೆದನು. ಅವನು ನಡೆದ ಒಟ್ಟು ದೂರ ಎಷ್ಟು ಅಂತ ಕೇಳ್ತಾರೆ. ಏನು ಒಟ್ಟು ಅಂತಂದರೆ ಪ್ಲಸ್ ಸಂಕಲನ ಮಾಡ್ಕೋಬೇಕಷ್ಟ. ಬೆಳಿಗ್ಗೆ ಏನಪ್ಪ ಅಂದರೆ ಎರಡು ಕಿಲೋಮೀಟರ್ ಮೇಲೆ ಮೂವತ್ತೈದು ಮೀಟರ್ ನಡೆದ, ಸಂಜೆ ಒಂದು ಕಿಲೋಮೀಟರ್ ಮೇಲೆ ಏಳು ಮೀಟರ್ ನಡೆದ. ಹಾಗಾದರೆ ಇಬ್ಬರು ಕೂ ಸಾರಿ ಒಟ್ಟು ಎಷ್ಟು ನಡೆದ ಅಂತ ಕೇಳ್ತಾರೆ ಬೆಳಿಗ್ಗೆ ಸಂಜೆ ಕೂಡಿ. ಹಾಗಾದರೆ ಅದನ್ನ ಪ್ಲಸ್ ಮಾಡ್ಕೊಂಡು ನೋಡಿ. ನರೇಶನು ಬೆಳಿಗ್ಗೆ ನಡೆದ ದೂರ ಎಷ್ಟಿದೆ? ಎರಡು ಕಿಲೋಮೀಟರ್ ಮೇಲೆ ಮೂವತ್ತೈದು ಮೀಟರ್. ನರೇಶನು ಸಂಜೆ ನಡೆದ ದೂರ ಒಂದು ಕಿಲೋಮೀಟರ್ ಮೇಲೆ ಏಳು ಮೀಟರ್. ಹಾಗಾದರೆ ಮೀಟರ್ ಮೀಟರ್ ಕೊಡಿಸ್ರಿ, ಕಿಲೋಮೀಟರ್ ಕಿಲೋಮೀಟರ್ ಕೊಡಿಸ್ರಿ. ಇಲ್ಲಿ ಮೂ ಐದರಾಗ ಏಳು ಕೂಡಿಸ್ರಿ ಎಷ್ಟಪ್ಪ ಅಂತಂದರೆ ಹನ್ನೆರಡು. ಮೂರ ಒಂದು ಇಲ್ಲಿ ದಶಕ ಹೋಗಿರ್ತದಲ್ಲ, ಆ ದಶಕ ಅದನ್ನೇ ಇದಕ್ಕೆ ಕೂಡಿಸ್ಕೋಬೇಕು. ಮೂರು ಮೂರ ಒಂದು ಕೂಡಿಸಿದ್ರೆ ನಾಲ್ಕು, ನಲ್ವತ್ತೆರಡು ಎಮ್ ಅಥವಾ ಮೀಟರ್ ಅಂತ ತಗೊಂಡು. ಕಿಲೋಮೀಟ್ರಿಂದ ಕಿಲೋಮೀಟರ್ ಎಂಟನೇ ಎರಡರ ಒಂದು ಕೂಡಿಸಿದ್ರೆ ಮೂರು, ಮೂರು ಕಿಲೋಮೀಟರ್ ಮೇಲೆ ನಲ್ವತ್ತೆರಡು ಮೀಟರ್ ಬಂತು. ಇದನ್ನು ದಶಮಾಂಶ ಸಂಖ್ಯೆ ಒಳಗೆ ಹೇಳ್ಬೇಕು ನಾವು. ಹಾಗಾದರೆ ಇದನ್ನು ಕಿಲೋಮೀಟರ್ನ ಮೀಟರ್ಗೆ ಪರಿವರ್ತನೆ ಮಾಡ್ಕೋಬೇಕು. ಯಾವ ಯಾವ ರೀತಿ ಅನ್ನೋದು ನೋಡ್ಕೊಂಡು ಇದನ್ನು ಬರ್ಕೊಂಡು ಬಂದ ಆನ್ಸರ್ ಮೂರು ಕಿಲೋಮೀಟರ್ ನಲ್ವತ್ತೆರಡು ಮೀಟರ್, ಒಂದು ಕಿಲೋಮೀಟರ್ is to ಸಾವಿರ ಮೀಟರ್, ಮೂರು ಕಿಲೋಮೀಟರ್ is to ಮೂರು ಇಂಟು ಸಾವಿರ. ಯಾಕೆ ತ್ರೀ ಇಂಟು ಸಾವಿರ ಹಚ್ಕೊಂಡು ಅನ್ನೋದು ಗೊತ್ತದ? ಇಲ್ಲಿ ಒಂದು ಕಿಲೋಮೀಟರ್ಗೆ ಸಾವಿರ ಬಂದತ್ತಲ್ಲ, ಒಂದು ಕಿಲೋಮೀಟರ್ ಸಾವಿರ ಆದರೆ ಮೂರು ಕಿಲೋಮೀಟರ್ಗೆ ಎಷ್ಟು ಅಂತ ಅರ್ಥ. ಅದಕ್ಕೆ ಸಾವಿರ ಜೊತೆ ಮೂರು ಲೆಕ್ಕ ಗುಣಾಕಾರ ಮಾಡ್ಕೋಬೇಕು. ಎಷ್ಟು ಬಂತು? ಮೂರು ಸಾವಿರ ಮೀಟರ್ ಪ್ಲಸ್ ಈ ಮೇಲಿನ ನಲ್ವತ್ತೆರಡು ಮೀಟರ್ಗೆ ಕೂಡಿಸ್ಕೋಬೇಕು. ಯಾಕಂದರೆ ಕನ್ವರ್ಟ್ ಮಾಡಿನಲ್ಲ ಮೀಟರ್ಗೆ, ಈಗ ಎರಡು ಸೇಮ್ ಅದು ಪರಿಮಾಣಗಳು. ಮೂರು ಸಾವಿರ ಮೀಟರ್ ಪ್ಲಸ್ ನಲ್ವತ್ತೆರಡು ಮೀಟರ್, ಇವನ್ನ ಎರಡು ಕೂಡಿಸಿರ ಮೂರು ಸಾವಿರದ ನಲ್ವತ್ತೆರಡು ಮೀಟರ್. ಚಿ ಅಂಶದಲ್ಲಿ ಮೂರು ಸಾವಿರದ ನಲ್ವತ್ತೆರಡು ಅಂದರೆ ದಶಮಾಂಶ ಭಿನ್ನರಾಶಿಗಳು ಬರ್ಕೋಬೇಕು. ಮೂರು ಸಾವಿರದ ನಲ್ವತ್ತೆರಡು ಮೀಟರ್ ಬರ್ಕೊಂಡೆ, ಛೇದದಲ್ಲಿ ಸಾವಿರ ಬರ್ಕೊಂಡು. ಯಾಕೆ ಛೇದದಲ್ಲಿ ಸಾವಿರ ಬರ್ಕೊಂಡೆ? ಒಂದು ಕಿಲೋಮೀಟರ್ is to ಸಾವಿರ ಮೀಟರ್ ಇದೆ, ಅದಕ್ಕೆ ಸಾವಿರ ಅಂತ ಬರ್ಕೊಂಡೆ. ಅವಾಗ ದಶಮಾಂಶ ಸಂಖ್ಯೆ ಒಳಗೆ ಬರೆದಾಗ ಮೂರು ಬಿಂದು ಸೊನ್ನೆ ನಾಲ್ಕು ಎರಡು ಕಿಲೋಮೀಟರ್ ಅಂತ ಬರುತ್ತೆ. ಇಲ್ಲಿ ಸಾವಿರ ಇದೆಯಲ್ಲ, ಅದಕ್ಕೆ ಏನಪ್ಪ ಅಂದರೆ ಇಲ್ಲಿ ನಾಲ್ಕು ಅಂಕಿ ಐತಲ್ಲ, ಮೂರು ಅಂಕಿ ಆದಮೇಲೆ ಒಂದು ಬಿಂದು ಕೊಡಬೇಕು. ಮೂರು ಪೂಜೆ ಅದಾವೆ, ಅದಕ್ಕೆ ಮೂರು ಅಂಕಿ ಆದಮೇಲೆ ಒಂದು ಬಿಂದು ಕೊಡ್ರಿ. ಅಥವಾ ಏನಪ್ಪ ಅಂದರೆ ಸಹಸ್ರಾಂಶ ಐತಲ್ಲ, ಈ ಸಹಸ್ರಾಂಶ ಇಲ್ಲಿ ಮೂರು ಸಾವಿರದ ನಲ್ವತ್ತೆರಡು ಬರ್ಕೊಂಡನಲ್ಲ, ಸಹಸ್ರಾಂಶ ಬರುವಂಗ ಏನಪ್ಪ ಅಂತಂದರೆ ಒಂದು ಬಿಂದು ಕೊಡಬೇಕು. ಅದು ಮೂರು ಬಾಜು ಬರ್ತದೆ, ಮೂರು ಪಕ್ಕದಲ್ಲಿ ಬರ್ತದೆ. ಈಗ ದಶಾಂಶ, ಶತಾಂಶ, ಸಹಸ್ರಾಂಶ ಮೂರು ಬಿಂದು ನಲ್ವತ್ತೆರಡು ಕಿಲೋಮೀಟರ್ ಅಂತ ಆನ್ಸರ್ ಬಂತು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಆರನೇ ಕ್ವಶನನ್ನು ನೋಡೋಣ ಏನಿದೆ ಅಂತ ನೋಡ್ಕೋಬಹುದು. ಸುನೀತಾಳು ಹದಿನೈದು ಕಿಲೋಮೀಟರ್ ಎರಡು ನೂರ ಅರವತ್ತು ಮೀಟರ್ ದೂರವನ್ನು ಬಸ್ ಮೂಲಕ ಪ್ರಯಾಣಿಸಿದಳು. ಏಳು ಕಿಲೋಮೀಟರ್ ನೋಡ್ರಿ, ಏಳು ಕಿಲೋಮೀಟರ್ ಏಳು ಮೀಟರ್ ದೂರವನ್ನು ಕಾರಿನ ಮೂಲಕ ಪ್ರಯಾಣಿಸಿದಳು. ಐದುನೂರು ಮೀಟರ್ ನಡಿಗೆ ಮೂಲಕ ಪ್ರಯಾಣಿಸಿ ಶಾಲೆ ತಲುಪಿದಳು. ಅವಳು ಶಾಲೆ ತಲುಪಬೇಕಂತಂದ್ರೆ ಬಸ್ ಮೂಲಕ ಹದಿನೈದು ಕಿಲೋಮೀಟರ್ ಮೇಲೆ ಎರಡುನೂರ ಅರವತ್ತೆಂಟು ಮೀಟರ್ ದೂರ ಬಸ್ ಮೂಲಕ ಪ್ರಯಾಣಿಸಿದಳು. ಇನ್ನು ಕಾರಿನ ಮೂಲಕ ಏಳು ಕಿಲೋಮೀಟರ್ ಏಳು ಮೀಟರ್ ಪ್ರಯಾಣಿಸಿದಳು. ಇನ್ನು ಬಸ್ಸು ಮುಗೀತಿ, ಕಾರು ಮುಗೀತಿ, ಮತ್ತೇನು ನಟರಾಜ ಸರ್ವಿಸ್ ಅಂದರೆ ಕಾಲ್ನಡಿಗೆ. ಅದನ್ನು ಯಾವುದರ ಯಾವ ಎಷ್ಟು ಮೀಟ್ರ್ ಚಲಿಸಿರು? ಐದುನೂರು ಮೀಟ್ರ್. ಅರ್ಥ ಆಯ್ತಾ? ಹಾಗಾದರೆ ಟೋಟಲ್ ಬಸ್ಸು, ಕಾಲು, ಕಾರು ಇವಕ್ಕರು ಮೂರರ ಮುಖಾಂತರ ಎಷ್ಟು ಪ್ರ ಎಷ್ಟು ದೂರ ಪ್ರಯಾಣಿಸಿದಳಂತ ಕಂಡುಹಿಡ್ರಿ ಅನ್ನೋದು. ಅರ್ಥ ಆಯ್ತಾ? ಹಾಗಾದರೆ ಕಂಡುಹಿಡಿಯೋಣ ಯಾವ ರೀತಿ ಇದೆ ಅಂತೇಳಿ. ನೋಡ್ರಿ, ಸುನೀತಾ ಇಲ್ಲಿ ನೋಡ್ಕೋಬೋದು.
ಸುನೀತಾ ಬಸ್ ಮೂಲಕ ನೋಡ್ರಿ, ಸುನೀತಾ ಬಸ್ ಮೂಲಕ ಪ್ರಯಾಣಿಸಿದ ದೂರ ಎಷ್ಟಿದೆ? ಹದಿನೈದು ಕಿಲೋಮೀಟರ್ ಮೇಲೆ ಎರಡುನೂರ ಅರವತ್ತೆಂಟು ಮೀಟರ್. ಕಾರಿನ ಮೂಲಕ ಪ್ರಯಾಣಿಸಿದ ದೂರ ಏಳು ಕಿಲೋಮೀಟರ್ ಮೇಲೆ ಏಳು ಮೀಟರ್. ಇದು ಸೊನ್ನೆ ಸೊನ್ನೆ ಸೆವೆನ್ ಅಂತಂದರೆ ಏಳು ಅಷ್ಟೇ, ಏಳು ಇದ್ದಂಗೆ ಏಳು ಮೀಟರ್. ನಡಿಗೆ ಮೂಲಕ ಚಲಿಸಿದ ದೂರ ಜೀರೋ ಕಿಲೋಮೀಟರ್. ಅಂದರೆ ಏನಪ್ಪ ಅಂದ್ರೆ ಪೂರ್ಣ ಸಂಖ್ಯೆ ಯಾವಿಲ್ಲ, ಅಂದರೆ ಮೀಟರ್ ಒಳಗೆ ಕಿಲೋಮೀಟರ್ಗಿಂತ ಮೀಟರ್ ಕಡಿಮೆ, ಹೌದಾ? ಐದುನೂರು ಮೀಟರ್. ಇಲ್ಲಿ ಕಿಲೋಮೀಟರ್ದಾಗ ಸ್ಥಾನದಾಗ ಏನು ಕೊಟ್ಟಿಲ್ಲ, ಅದಕ್ಕೆ ಸೊನ್ನೆ ಸೊನ್ನೆ ಅಂತ ಹಚ್ಕೊಂಡು, ಯಾಕಂದರೆ ಇಲ್ಲಿ ಬಿಡಿ ಹತ್ತು ಅಂತಿದೆ, ಹತ್ತರ ಮಟ್ಟ ಅಂದರೆ ಎರಡು ಸೊನ್ನೆ ಹಚ್ಕೊಂಡೆ. ಹಾಗಾದರೆ ಇಲ್ಲಿ ಕೂಡಿಸ್ಬೇಕು ಅಷ್ಟು. ಇದನ್ನು ಎಂಟರ ಏಳು ಕೂಡಿಸಿದ್ರೆ ಹದಿನೈದು, ಐದು ಕೆಳಗಿಟ್ಟೆ ಒಂದು ದಶಕ ಮೇಲ್ಕೊಟ್ಟೆ, ಆರಾಗ ಒಂದು ಕೂಡಿಸಿದ್ರೆ ಏಳು ಬಂತು, ಐದರಾಗ ಎರಡು ಕೂಡಿಸಿದ್ರೆ ಏಳು ಬಂತು, ಆಮೇಲೆ ಇದು ಏಳ್ನೂರ ಎಪ್ಪತ್ತ ಐದು ಮೀಟರ್ ಆತಿ. ಇನ್ನು ಕಿಲೋಮೀಟರ್ ಕಿಲೋಮೀಟರ್ ಅಂತ ಇಟ್ಕೊಂಡೆ, ಏಳರಾಗ ಐದು ಕೂಡಿಸಿದ್ರೆ ಹನ್ನೆರಡು ಬಂತು, ಎರಡು ಕೆಳಗೆ ಬಂತು, ಒಂದು ದಶಕ ಕೊಟ್ಟೆ, ಒಂದರಾಗ ಎರಡು ಒಂದು ಕೂಡಿಸಿದ್ರೆ ಎರಡು ಬಂತು, ಇಪ್ಪತ್ತೆರಡು ಕಿಲೋಮೀಟರ್ ಏಳ್ನೂರ ಎಪ್ಪತ್ತೈದು ಮೀಟರ್ ಅಂತ ಬಂತು. ಇದನ್ನು ದಶಮಾಂಶ ಸಂಖ್ಯೆಗೆ ಏನು ದಶಮಾಂಶ ಸಂಖ್ಯೆಯಲ್ಲಿ ಬರಿಬೇಕಂದ್ರೆ ಕಿಲೋಮೀಟ್ರನ್ನು ಮೀಟರ್ಗೆ ಪರಿವರ್ತನೆ ಮಾಡ್ಕೋಬೇಕು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ಬರ್ದೆ ನೋಡ್ರಿ, ಇಪ್ಪತ್ತೆರಡು ಕಿಲೋಮೀಟರ್ ಏಳ್ನೂರ ಎಪ್ಪತ್ತೈದು ಮೀಟರ್ ಅಂತಿದೆ, ಹೌದಾ? ಏಳ್ನೂರ ಎಪ್ಪತ್ತೈದು ಮೀಟರ್ ಅಂತಿದೆ. ಇಲ್ಲಿ ಒಂದು ಕಿಲೋಮೀಟರ್ is equal to ಸಾವಿರ ಮೀಟರ್, ಇಪ್ಪತ್ತೆರಡು ಕಿಲೋಮೀಟರ್ is equal to ಇಪ್ಪತ್ತೆರಡು ಇಂಟು ಸಾವಿರ, ಆವಾಗ ಇಪ್ಪತ್ತೆರಡು ಸಾವಿರ ಆಯಿತು. ಇಪ್ಪತ್ತೆರಡು ಸಾವಿರ ಪ್ಲಸ್ ಏಳ್ನೂರ ಎಪ್ಪತ್ತೈದು ಮೀಟರ್, ಆವಾಗ ಇಪ್ಪ ಎರಡು ಕೂಡಿಸಿದಾಗ ಮೀಟರ್ ಮೀಟರ್ ಆಯ್ತಲ್ಲ, ಎರಡು ಇದು ಮೀಟರ್ ಆಯಿತು, ಇದು ಮೀಟರ್ ಆಯಿತು, ಒಂದೇ ಪರಿಮಾಣ ಆತಲ್ಲ, ಕೂಡಿಸ್ಕೋಬೇಕು. ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೈದು ಮೀಟರ್ ಅಂತ ಬಂತು. ಇದು ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೈದನ್ನು ಅಂಶದಲ್ಲಿ ಬರ್ಕೊಂಡು ಛೇದದಲ್ಲಿ ಸಾವಿರ ಅಂತ ಬರ್ಕೊಂಡು, ಯಾಕೆ ಬರ್ಕೊಂಡು ಛೇದದಲ್ಲಿ ಒಂದು ಕಿಲೋಮೀಟರ್ is equal to ಸಾವಿರ ಅಂತಿದೆ. ದಶಮಾಂಶ ಭಿನ್ನರಾಶಿಗಳು ಬರ್ಕೋಬೇಕು, ಹೌದಾ? ದಶಮಾಂಶ ಭಿನ್ನರಾಶಿ ಛೇದದಲ್ಲಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಈ ರೀತಿ ಇರುತ್ತೆ. ಹಾಗಾದರೆ ಇದನ್ನು ದಶಮಾಂಶ ಸಂಖ್ಯೆಯಲ್ಲಿ ಬರೆದಾಗ ಏನಾಗುತ್ತೆ ಅಂತಂದರೆ ಸಾವಿರ ಬರುವಂಗ ಬಿಂದು ಇಟ್ಕೋಬೇಕು, ಹೌದಾ? ಇಲ್ಲಿ ಇಪ್ಪತ್ತೆರಡು ಬಿಂದು ಏಳ್ನೂರ ಎಪ್ಪತ್ತೈದು ಕಿಲೋಮೀಟರ್ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಆರನೇ ಪ್ರಶ್ನೆ ಮುಕ್ತಾಯ ಇತ್ತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಏಳನೇ ಪ್ರಶ್ನೆಗೆ ಹೋಗೋಣ. ಅದು ಯಾವ ರೀತಿ ಇದೆ ಅಂತ ನೋಡೋಣ. ಕೊನೆಯ ಪ್ರಶ್ನೆ ನೋಡ್ಕೊಳ್ಳಿ. ನೋಡಿ, ರವಿಯು ಐದು ಕೆ ಜಿ ನಾಲ್ಕುನೂರು ಗ್ರಾಮ್ ಅಕ್ಕಿ. ನೋಡ್ರಿ, ರವಿ ಏನು ಮಾಡ್ತಾನಂತಂದರೆ ಐದು ಕೆ ಜಿ ನಾಲ್ಕುನೂರು ಗ್ರಾಮ್ ಅಕ್ಕಿ, ಆಮೇಲೆ ಎರಡು ಕೆ ಜಿ ಇಪ್ಪತ್ತು ಗ್ರಾಮ್ ಸಕ್ಕರೆ, ಹತ್ತು ಕಿಲೋಗ್ರಾಮ್ ಎಂಟುನೂರ ಐವತ್ತು ಗ್ರಾಮ್ ಗೋಧಿ ಹಿಟ್ಟು ಖರೀದಿಸ್ತಾನೆ. ಅವನು ಖರೀದಿಸಿದ ವಸ್ತುಗಳ ಒಟ್ಟು ತೂಕ ಕಂಡುಹಿಡ್ರಿ. ಅಂದರೆ ಕೂಡಿಸ್ಕೋಬೇಕು ಇವನ್ನೆಲ್ಲ, ಗ್ರಾಮ್ ಗ್ರಾಮ್ ಕೂಡಿಸ್ಕೋಬೇಕು, ಕಿಲೋಗ್ರಾಮ್ ಕಿಲೋಗ್ರಾಮ್ ಕೂಡಿಸ್ಕೋಬೇಕು. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ಏನು ಮಾಡೋಣ ಅಂತಂದರೆ ರವಿಯು ಖರೀದಿಸಿದ ಆಹಾರ ಪದಾರ್ಥಗಳ ಪ್ರಮಾಣ ಮತ್ತು ಬೆಲೆ. ಇಲ್ಲಿ ಆಹಾರ ಪದಾರ್ಥಗಳ ಹೆಸರು, ಅವಕರ ಪ್ರಮಾಣ ಎಟ್ಟೆಟ್ಟು ಅಂತ ನೋಡ್ರಿ. ಅಕ್ಕಿಯ ತೂಕ ಈಸ್ಕೊಲ್ಟು ಐದು ಕೆ ಜಿ ನಾಲ್ಕುನೂರು ಗ್ರಾಮ್, ಸಕ್ಕರೆ ತೂಕ ಎರಡು ಕೆ ಜಿ ಇಪ್ಪತ್ತು ಗ್ರಾಮ್. ಅರ್ಥ ಆಯ್ತಾ? ನೆಕ್ಸ್ಟು ಏನು ಮಾಡಿದ್ದಾರೆ ಅಂತಂದರೆ ನೋಡ್ಕೊಳ್ಳಿ, ಇಲ್ಲಿ ಗೋಧಿ ಹಿಟ್ಟಿನ ತೂಕ ಹತ್ತು ಕೆ ಜಿ ಎಂಟುನೂರ ಐವತ್ತು ಗ್ರಾಮ್ ಅಂತಿದೆ, ಹೌದಾ? ಹಾಗಾದರೆ ಇವನ್ನ ಪ್ಲಸ್ ಮಾಡ್ಕೋಬೇಕು ನೀವು. ಹಾಂ, ಇದನ್ನು ಕೂಡಿಸಿದಾಗ ಸೊನ್ನೆ ಒಳಗೆ ಸೊನ್ನೆ, ಎರಡರಾಗ ಐದು ಕೂಡಿಸಿದ್ರೆ ಏಳು, ಎಂಟರ ನಾಲ್ಕು ಕೂಡಿಸಿದ್ರೆ ಏನಪ್ಪ ಅಂತಂದರೆ ಹನ್ನೆರಡು, ಹೌದಾ? ಒಂದಿಲ್ಲಿ ದಶಕ ಬಂತು. ಆಮೇಲೆ ಐದರ ಎರಡು ಕೂಡಿಸಿದ್ರೆ ಏಳು, ಏಳರ ಸೊನ್ನೆ ಕುಡಿ ಏಳರಾಗ ಒಂದು ಕೂಡಿಸಿದ್ರೆ ಎಂಟು, ಸೊನ್ನೆ ಕೂಡಿಸಿದ್ರೆ ಏಳು, ಏಳರಾಗ ಒಂದು ಕೂಡಿಸಿದ್ರೆ ಎಂಟು, ಒಂದಕ್ಕೊಂದು ಹದಿನೆಂಟು ಕಿಲೋಗ್ರಾಮ್ ಎರಡುನೂರ ಎಪ್ಪತ್ತು ಗ್ರಾಮ್ ಬಂತ ಅನ್ಸ. ಇದನ್ನು ಗ್ರಾಮ್ ಪರಿವರ್ತನೆ ಮಾಡ್ಕೊಂಡು, ಹೌದಾ? ಆಮೇಲೆ ಕೆ ಜಿಯಲ್ಲಿ ಹೇಳ್ಬೇಕಂತ ದಶಮಾಂಶ ಸಂಖ್ಯೆ ಒಳಗೆ ಈ ಹದಿನೆಂಟು ಕೆ ಜಿಯನ್ನು.
ಇಲ್ಲಿ ನೋಡ್ರಿ, ಅಂದರೆ ಗ್ರಾಮ್ ಹದಿನೆಂಟು ಕೆ ಜಿನ ಗ್ರಾಮ್ ಪರಿವರ್ತನೆ ಮಾಡ್ಕೊಂಡಾಗ ಮಾತ್ರ ನಾವು ಏನಪ್ಪ ಅಂತಂದರೆ ದಶಮಾಂಶ ಸಂಖ್ಯೆ ಹೇಳಕ್ಕೆ ಸಾಧ್ಯ. ಹಾಗಾದರೆ ಹದಿನೆಂಟು ಕೆ ಜಿ ಎರಡುನೂರ ಎಪ್ಪತ್ತು ಗ್ರಾಮ್ ಅಂದರೆ ಇಲ್ಲಿ ಪರಿವರ್ತನೆ ಮಾಡ್ಕೊಂಡು ಒಂದು ಕೆ ಜಿ is to ಸಾವಿರ ಗ್ರಾಮ್, ಹದಿನೆಂಟು ಕೆ ಜಿ is to ಹದಿನೆಂಟು ಇಂಟು ಸಾವಿರ, ಇನ್ನು ಹದಿನೆಂಟು ಸಾವಿರ ಹದಿನೆಂಟು ಇಂಟು ಸಾವಿರ ಹದಿನೆಂಟು ಸಾವಿರ ಪ್ಲಸ್ ಎರಡುನೂರ ಎಪ್ಪತ್ತು ಗ್ರಾಮ್ ಎರಡು ಕೂಡಿಸಿದಾಗ ಹದಿನೆಂಟು ಸಾವಿರದ ಎರಡುನೂರ ಎಪ್ಪತ್ತು ಗ್ರಾಮ್ ಬಂತು. ಹದಿನೆಂಟು ಸಾವಿರದ ಎರಡುನೂರ ಎಪ್ಪತ್ತು ಗ್ರಾಮನ ಅಂಶದಲ್ಲಿ ಇಟ್ಕೊಂಡೆ, ಛೇದದಲ್ಲಿ ಸಾವಿರ ಇಟ್ಕೊಂಡೆ. ಯಾಕೆ ಛೇದದಲ್ಲಿ ಸಾವಿರ ಇಟ್ಕೊಂಡೆ? ಒಂದು ಕೆ ಜಿ is to ಸಾವಿರ ಗ್ರಾಮ್ ಅಂತೀನಿ ಅದರ ಸಲುವಾಗಿ. ಹಾಗಾದರೆ ಮೂರು ಸ್ಥಾನ ಆದಮೇಲೆ ಏನಪ್ಪ ಅಂದರೆ ಒಂದು ಬಿಂದು ಕೊಡಬೇಕು ಬಲಗಡೆಯಿಂದ. ನೋಡಿ, ಒಂದು ಎರಡು ಮೂರು ಇಲ್ಲಿ ಬಿಂದು ಕೊಡಬೇಕು. ಯಾಕಂದರೆ ದಶಮಾಂಶ ಸಂಖ್ಯೆ ಬಲಗಡೆನೇ ಇರ್ತಾವಲ್ಲ, ಅದರ ಸಲುವಾಗಿ ಬಲಗಡೆಯಿಂದ ಎಣಿಸಿ ಇಲ್ಲಿ ಎಷ್ಟು ಪೂಜೆ ಇರ್ತಾವಲ್ಲ ಅವ ಅಷ್ಟು ಎಣಿಸಿ ಬಿಂದು ಕೊಡಬೇಕು. ಇಲ್ಲ ಅಂದರೆ ಹಾಗೂ ಬರುತ್ತೆ. ಅಥವಾ ಇದು ಸಹಸ್ರಾಂಶ ಇದೆ, ಇಲ್ಲಿಂದ ಏನು ಮಾಡಬೇಕು, ಬಲಗಡೆಯಿಂದ ದಶಾಂಶ ಶತಾಂಶ ಸಹಸ್ರಾಂಶ ಅಂತ ಎಣಿಸ್ಬೇಕು. ಎಣಿಸಿ ಎಲ್ಲಿ ಸಹಸ್ರಾಂಶಕ್ಕೆ ಮುಗಿತೈತಲ್ಲ ಅಲ್ಲಿ ಒಂದು ಬಿಂದು ಅದ್ರಗಡೆ ಆ ಅಂಕಿ ಮುಂದೆ ಬಿಂದು ಕೊಡಬೇಕು. ಇಷ್ಟಾರ ಇದು ಮುಕ್ತಾಯ ಆಯ್ತು ಅಂತ ಹೇಳ್ಬೋದು. ಇದು ಏನಪ್ಪ ಅಂತಂದರೆ ಅಭ್ಯಾಸ ಏಟ್ ಪಾಯಿಂಟ್ ತ್ರೀಗೆ ಸಂಬಂಧಪಟ್ಟಂಥ ಏನಪ್ಪ ಅಂದರೆ ಒಂದರಿಂದ ಏಳರವರೆಗೆ ಎಲ್ಲ ಲೆಕ್ಕಗಳನ್ನು ಮುಕ್ತಾಯವಾಗಿದೆ ಅಂತ ಹೇಳ್ಬೋದು. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಸೇರ್ ಸೇರು ಮಾಡಿ, ಅದೇ ರೀತಿ ಲೈಕ್ ಕೊಡಿ, ಅದೇ ರೀತಿ ಏನಾದ್ರು ಪ್ರಾಬ್ಲಮ್ ಆದರೆ ಒಂದು ಕಮೆಂಟ್ಸ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳ ವಿದ್ಯಾರ್ಥಿಗಳೇ.